ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು soukhyagaonkar. ಧರ್ಮಸ್ಥಳದ ಮಹಾ ರಹಸ್ಯವೊಂದು ಈಗ ತೆರೆದುಕೊಳ್ತಾ ಇದೆ. ಏನದು ಹಾಗಾದ್ರೆ? ವಿಧಾನಸಭೆಯಲ್ಲಿಯೇ ದಾಖಲಾಗಿರುವಂತಹ ಸತ್ಯ ಅದನ್ನ ಇಡ್ತೀವಿ. ಜೊತೆಗೆ ಈಗಿನ ಸದ್ಯದ ಬಿಗ್ ಡೆವಲಪ್ಮೆಂಟ್ ಆಗ್ತಿದೆ. ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹೋಗ್ತಾ ಇದೆ ಈಗ ಈ ಎಲ್ಲ ನೂರಾರು ಶವಗಳಿಗೆ ಸಂಬಂಧಪಟ್ಟಂತೆ. ಏನಾಗ್ತಾ ಇದೆ ಅಸಲಿಗೆ ಎಲ್ಲವನ್ನ ನಿಮ್ಮ ಮುಂದೆ ತೆರೆದಿಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಸಿ ಎಸ್ ವೀಕ್ಷಕರೇ, ಬಹಳಷ್ಟು ಜನ ಧ್ವನಿ ಎತ್ತುತ್ತಾ ಇದ್ದಾರೆ. ಇಷ್ಟು ದೊಡ್ಡ ವಿಚಾರ ಒಂದು ತೆರೆದುಕೊಂಡಿದೆ. ಸರಿ, ಸತ್ಯನ ಸುಳ್ಳ ಅಂತ ಅದನ್ನು ಕಂಡುಹಿಡಿಯೋದಕ್ಕೂ ಇಚ್ಛಾಶಕ್ತಿ ಇಲ್ವಾ ಸರ್ಕಾರಕ್ಕೆ? ಯಾಕೆ ತನಿಖೆಗೆ ಒಂದು ಸರಿಯಾದ ರೂಪದ ತನಿಖೆಗೆ ಮುಂದಾಗ್ತಿಲ್ಲ? ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳೇ ಬಂದು ಇಲ್ಲಿ ತನಿಖಾ ತಂಡವೇ ತಪ್ಪು ಮಾಡ್ತಾ ಇದೆ ಅನ್ನೋ ರೀತಿಯಲ್ಲಿ ಆರೋಪಿಸ್ತಿದ್ದಾರೆ, ಧ್ವನಿ ಎತ್ತುತ್ತಿದ್ದಾರೆ. ನ್ಯಾಯ ಕೊಡಿ, ಇದನ್ನ ಹೆಚ್ಚು ಕಡಿಮೆ ಮಾಡಿದ್ರೆ ಈ ಕೇಸಲ್ಲಿ ಏನಾದ್ರೂ ಸಾಕ್ಷಿ ಹೇಳ್ತೀನಿ ಅಂತ ಬಂದಿರೋ ವ್ಯಕ್ತಿಗೆ, ವಕೀಲರಿಗೆ ಜೀವಕ್ಕೆ ಸಂಚಕಾರ ಬಂದ್ರೆ ಗೃಹ ಸಚಿವರು, ಮುಖ್ಯಮಂತ್ರಿಗಳು, ಸರ್ಕಾರವೇ ಹೊಣೆ ಅನ್ನೋ ತನಕ ಆಕ್ರೋಶದ ಮಾತುಗಳನ್ನ ಆಡ್ತಿದ್ದಾರೆ. ಬಟ್ ಯಾವುದನ್ನೂ ಕಿವಿಗೆ ಹಾಕೊಳ್ತಿಲ್ವಾ ಸರ್ಕಾರ ಅನ್ನುವಂಥ ಪ್ರಶ್ನೆಯನ್ನ ಜನ ಕೇಳ್ತಿದ್ದಾರೆ. ಬಹಳಷ್ಟು ಕಡೆಗಳಲ್ಲಿ ಇದು ಚರ್ಚೆ ಆಗ್ತಿದೆ. ಇದರ ನಡುವೆ ನೋಡಿ, ಈಗ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಯಾರಿಂದ? ಈ ಇದ್ದಕ್ಕಿದ್ದಂತೆ ಒಬ್ಬ ವ್ಯಕ್ತಿ ಪ್ರತ್ಯಕ್ಷ ಆಗಿ ಈಗ ನನಗೆ ಪಶ್ಚಾತ್ತಾಪ ಕಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾನಲ್ವಾ, ಆ ವ್ಯಕ್ತಿಯ ಬಗ್ಗೆ ಈಗ ಬೇರೆ ಬೇರೆ ಆಯಾಮಗಳಲ್ಲಿ ವಿಚಾರಗಳು ತೆರೆದುಕೊಂಡ್ಬಿಟ್ಟಿವೆ. ಪೊಲೀಸರು ಹೇಳ್ತಿದ್ದಾರೆ ಆತ ನಾಪತ್ತೆಯಾಗ್ತಾನೆ ಅಂತ ನಮಗೆ ಮಾಹಿತಿ ಬಂದಿದೆ. ಅಂದ್ರೆ ಸೀಕ್ರೆಟ್ ಮೂಲಗಳಿಂದ ಮಾಹಿತಿ ಬಂದಿದೆಯಂತೆ ಅವ್ರಿಗೆ. ಆತ ಸಾಕ್ಷಿ ಹೇಳ್ತೀನಿ ಅಂತ ಬಂದಿರೋದು ಹೌದು, ಬಟ್ ಆ ಸ್ಥಳ ಅಗಿಯೋದಕ್ಕೆ ಹೋದ್ರೆ ಆತನೇ ನಾಪತ್ತೆ ಆಗಿಬಿಟ್ರೆ ಅಂತ ಇನ್ಫಾರ್ಮೇಶನ್ ಬಂದಿದೆಯಂತೆ. ಆತ ನಾಪತ್ತೆಯಾಗ್ತಾನೆ ಅನ್ನುವಂಥ ಮಾಹಿತಿ ಇದೆ ಅನ್ನೋ ರೀತಿಯಲ್ಲಿ ಪೊಲೀಸರು ಹೇಳ್ತಿದ್ದಾರೆ. ಯಾವ ಅರ್ಥದಲ್ಲಿ ಹೇಳ್ತಿದ್ದಾರೆ ಗೊತ್ತಿಲ್ಲ. ಆತನಿಗೆ ರಕ್ಷಣೆ ಕೊಡೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ಅವ್ರಿಗೆ ಪತ್ತೆ ಗೊತ್ತಿಲ್ವಂತೆ ಆತ ಎಲ್ಲಿದ್ದಾನೆ ಅಂತ. ಬಟ್ ವಕೀಲರು ಹೇಳ್ತಿರೋದು, ಆ ವ್ಯಕ್ತಿ ಪರ ವಕೀಲರು ಹೇಳ್ತಿರೋದು, ನಾವೆಲ್ಲ ಅಡ್ರೆಸ್ಸು ಕೊಟ್ಟಿದ್ದೀವಿ, ಆದ್ರೂ ನಮಗೆ ರಕ್ಷಣೆ ಸಿಗ್ತಿಲ್ಲ, ಬದಲಾಗಿ ಇನ್ಫಾರ್ಮೇಶನ್ ಸೀಕ್ರೆಟ್ ಆಗಿ ದಾಖಲಾಗಿರೋದಲ್ವಾ ಅದು ಹೇಳಿಕೆ, ಪೊಲೀಸರ ಎದುರು ಆಗಿರುವಂಥ ದಾಖಲೆಯೇ ಲೀಕ್ ಆಗಿದೆ, ಪೊಲೀಸರು ಅದನ್ನ ಲೀಕ್ ಮಾಡಿದ್ದಾರೆ ಅಂತ. ಈಗ ಆತನ ಪರ ವಕೀಲರು ಮುಖ್ಯಮಂತ್ರಿ siddaramaiah, ಗೃಹ ಸಚಿವ ಜಿ ಪರಮೇಶ್ವರ್ ಅವರು, ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ, ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಿಗೆ, ಕರ್ನಾಟಕ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಿಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಅಂದ್ರೆ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಸಿಜೆಗೆನೆ ಈಗ ಅರ್ಜಿ ಹೋಗಿದೆ. ಧರ್ಮಸ್ಥಳ ಗ್ರಾಮದಲ್ಲಿ ಹಲವಾರು ಶವಗಳ ಅಂತ್ಯಕ್ರಿಯೆ ಪ್ರಕರಣದ ತನಿಖೆಯಲ್ಲಿ ಧರ್ಮಸ್ಥಳ ಪೊಲೀಸ್ ಠಾಣೆಯ ಪೊಲೀಸರೇ ರಾಜಿಯಾಗಿದ್ದಾರೆ. ಸೂಕ್ಷ್ಮ ಮತ್ತು ಅತ್ಯಂತ ನಿರ್ಣಾಯಕ ಪ್ರಕರಣದ ದೂರುದಾರ ಈ ವ್ಯಕ್ತಿ ಈತನ ಮಾಹಿತಿ ಏನಿದೆಯಲ್ವಾ, ಗೌಪ್ಯವಾಗಿ ಇಡಬೇಕಾಗಿತ್ತು ಆ ಮಾಹಿತಿ, ಅದನ್ನೇ ಲೀಕ್ ಮಾಡಿದ್ದಾರೆ ಪೊಲೀಸರು. ಒಂದು, ಇವರಿಗೆ ಜೀವ ಭಯವೂ ಇದೆ ಈಗ, ಯಾಕಂದ್ರೆ ರಕ್ಷಣೆ ಸಿಗ್ತಿಲ್ಲ ಮತ್ತು ಮಾಹಿತಿ ಸೀಕ್ರೆಟ್ ಆಗಿರಬೇಕಾಗಿರೋದು ಲೀಕ್ ಆಗಿದೆ, ಪ್ರಕರಣದ ದಾರಿ ತಪ್ತಾ ಇದೆ ಅಂತ ಸುಪ್ರೀಂ ಕೋರ್ಟ್ ತನಕ ಈಗ ಈ ಕೇಸ್ನ ಅರ್ಜಿ ಹೋಗಿದೆ. ಮಹತ್ವದ ಬೆಳವಣಿಗೆಯಲ್ಲಿ ಹೊರಗಿನ ವ್ಯಕ್ತಿಗೆ ಈ ಮಾಹಿತಿ ಗೊತ್ತಾಗಿರೋದು ಈಗ ಸ್ಪಷ್ಟವಾಗಿದೆ. ತನಿಖಾ ಅಧಿಕಾರಿ ಮತ್ತು ಪೊಲೀಸಿನ ಪೊಲೀಸ್ ಇಲಾಖೆಯೊಳಗಿನ ವ್ಯಕ್ತಿಗಳು ಉದ್ದೇಶಪೂರ್ವಕವಾಗಿ ಸಂಬಂಧವೇ ಇಲ್ಲದ ಹೊರಗಿನವರಿಗೆ ಈ ಸೂಕ್ಷ್ಮ ಮಾಹಿತಿಯನ್ನ ಸೋರಿಕೆ ಮಾಡಿರ್ತಾರೆ ಅನ್ನೋದು ನಮ್ಮ ಕಕ್ಷಿದಾರರು ಅಭಿಪ್ರಾಯ ಪಡ್ತಾ ಇರೋ ವಿಚಾರ. ಅವರ ಪರ ವಕೀಲರು ಹೇಳ್ತಿರೋದಿದು ಅರ್ಜಿಯಲ್ಲಿ. ಈ ಕೃತ್ಯವು ಸಂಪೂರ್ಣ ತನಿಖೆಯನ್ನು ಗಂಭೀರವಾಗಿ ದುರ್ಬಲಗೊಳಿಸುತ್ತೆ, ನ್ಯಾಯಯುತ, ನಿಷ್ಪಕ್ಷಪಾತ ಮತ್ತು ಸುರಕ್ಷಿತ ಪ್ರಕ್ರಿಯೆಗೆ ಅಗತ್ಯವಾದ ನಂಬಿಕೆಯನ್ನು ದುರ್ಬಲಗೊಳಿಸ್ತಾ ಇದೆ. ತನಿಖಾಧಿಕಾರಿ ಮತ್ತು ಅವರು ವರದಿ ಮಾಡ್ತಿರುವಂತಹ ವ್ಯಕ್ತಿಗಳು ತನಿಖೆಯಲ್ಲಿ ರಾಜಿ ಮಾಡಿಕೊಂಡಂತೆ ಕಾಣಿಸ್ತಾ ಇದೆ. ಈ ನಿರ್ದಿಷ್ಟ ವಿಡಿಯೋವನ್ನ ಹನ್ನೊಂದು ಗಂಟೆಗಳಿಗೂ ಹೆಚ್ಚು ಕಾಲ ಪ್ರಸಾರ ಮಾಡಲಾಗಿದ್ರು, ವ್ಯಾಪಕವಾಗಿ ವೀಕ್ಷಿಸಲಾಗಿದ್ರು. ಆಂತರಿಕ ಸೋರಿಕೆಯನ್ನು ತನಿಖೆ ಮಾಡೋದಕ್ಕೆ ಪೊಲೀಸ್ ಇಲಾಖೆ ಯಾವುದೇ ಸ್ಪಷ್ಟ ಕ್ರಮ ಕೈಗೊಂಡಿಲ್ಲ ಅಂತ ಈಗ ವಕೀಲರು, ಯಾರ ಪರ ವಕೀಲರು, ಈ ನೂರಾರು ಹೆಣಗಳನ್ನ ನಾನೇ ಹೂತಿದ್ದೀನಿ, ನನ್ನ ಹತ್ರ ಮಾಡಿಸಿದ್ದಾರೆ ಅಂತ ವ್ಯಕ್ತಿ ಬಂದಿದ್ದಾರಲ್ವಾ, ಅವರ ಪರ ವಕೀಲರು ಸುಪ್ರೀಂ ಕೋರ್ಟ್ ಸಿ ಜೆ ಐಗೇನೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ನೋಡ್ಬೇಕಿದು ಯಾವ ಆಯಾಮವನ್ನ ಪಡೆದುಕೊಳ್ಳುತ್ತೆ ಅಂತ. ಎಲ್ಲಿ ಹೋದರೂ ಕೂಡ ನಮಗೆ ನ್ಯಾಯ ಸಿಗ್ತಿಲ್ಲ ಅಂತ ಹೋರಾಟಗಾರರು ಈಗ ಬಾಯ್ ಬಾಯ್ ಬಡ್ಕೊಳ್ಳೋ ತರ ಆಗ್ತಿದ್ಯಾ ಪರಿಸ್ಥಿತಿ. ನಿಜಕ್ಕೂ ನ್ಯಾಯ ಸಿಗುತ್ತಾ ಇಲ್ಲಿ ಅನ್ನೋ ತರ ಆಗಿದೆ. ಯಾಕಂದ್ರೆ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಈಗ ಆ ಸಾಕ್ಷಿ ಹೇಳ್ತೀನಿ ಅಂತ ಬಂದಿರುವಂತ ವ್ಯಕ್ತಿಯ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಮತ್ತು ಆತ ನಾಪತ್ತೆಯಾಗುವಂತ ಎಲ್ಲ ಸಾಧ್ಯತೆ ಇದೆ ಅಂತ ಪೊಲೀಸರು ಹೇಳ್ತಿರೋದ್ರಿಂದಾಗಿ ಈ ವ್ಯಕ್ತಿಯನ್ನ ಬುರುಡೆ ಮೂಳೆಯ ಸಮೇತ ಬಂದಂತ ವ್ಯಕ್ತಿಯನ್ನೇ ಅನುಮಾನಿಸಲಾಗ್ತಿದೆ. ಬಿಟ್ರೆ ಅಲ್ಲಿ ಸ್ಥಳವನ್ನ ಮಹಜರು ಮಾಡುವ ಮತ್ತು ಅಗೆದು ಅಲ್ಲಿರುವಂಥದ್ದನ್ನೆಲ್ಲ ತೆಗೆಯುವ ಕೆಲಸವನ್ನು ಮಾಡ್ತಿಲ್ಲ, ಡಿಲೇ ಮಾಡುವ ಮೂಲಕ ಸಾಕ್ಷಿ ನಾಶಕ್ಕೆ ದಾರಿ ಆಗ್ತಾ ಇದೆ ಅಂತ ಅಸಮಾಧಾನವನ್ನ, ಆಕ್ರೋಶವನ್ನ ವಕೀಲರು ಹೊರ ಹಾಕಿದ್ದಾರೆ, ಆ ವ್ಯಕ್ತಿಯ ಪರ ವಕೀಲರು. ಇದು ಡೆವಲಪ್ಮೆಂಟ್. ಇನ್ನು ವಿಧಾನಸಭೆಯಲ್ಲಿಯೇ ದಾಖಲಾಗಿರುವಂಥ ಸ್ಫೋಟಕ, ಶಾಕಿಂಗ್, ಇಡೀ ಕರ್ನಾಟಕ ಆಘಾತಗೊಳ್ಳಬಹುದು. ಯಾಕಂದ್ರೆ ಇದು ಬಹಳ ಗೌಪ್ಯವಾಗಿದ್ದ ವಿಚಾರ, ಎಲ್ರಿಗೂ ಗೊತ್ತಿಲ್ಲ, ಆ ಕಾಲದವ್ರಿಗೆ ಗೊತ್ತಿತ್ತೇನೋ. ಈಗ ಒಂದೊಂದೇ ಇದೆಲ್ಲ ಕೇಸು ದೊಡ್ಡ ಮಟ್ಟದಲ್ಲಿ ಸದ್ದಾಗ್ತಿರೋದ್ರಿಂದಾಗಿ ತೆರೆದುಕೊಳ್ತಾ ಇದೆ. ಏನದು ಹಾಗಾದ್ರೆ? ವಿಧಾನ ಸಭೆಯಲ್ಲಿಯೇ ದಾಖಲಾಗಿದ್ದು ಯಾವಾಗ? ಅಚ್ಚರಿಯಾಗಬಹುದು ನಿಮ್ಗೆ, ನಿನ್ನೆ ಮೊನ್ನೆ ಅಥವಾ ಕೆಲವು ವರ್ಷಗಳಿಂದ ನಡೀತಿದೆ ಅನ್ಕೊಂಡ್ರ ಈ ಹೋರಾಟ. ಮತ್ತೊಂದು ಸಾವಿರದ ಒಂಬೈನೂರ ಎಂಬತ್ತ ಮೂರು ಆಗಸ್ಟ್ ಮೂವತ್ತ ಒಂದರಂದು ವಿಧಾನಸಭೆಯಲ್ಲಿ ವಿಸ್ತೃತವಾಗಿ ಈ ವಿಚಾರ ಚರ್ಚೆಯಾಗಿತ್ತು ಅಂದ್ರೆ ನಿಮ್ಗೆ ಅಚ್ಚರಿಯಾಗಬಹುದು.
ನದಿಯಲ್ಲಿ ಬಿದ್ದು ಸತ್ತು ಹೋದವರನ್ನ ಪೊಲೀಸರೇ ಎಲ್ಲೋ ದಫನ್ ಮಾಡಿಬಿಟ್ಟಿದ್ದಾರೆ ಮತ್ತು ಸಾಕ್ಷಿಯಾಗಿದ್ದ ಇನ್ನಿಬ್ರು ಹುಡುಗರು ಎಲ್ಲಿ ಹೋದ್ರು ಅಂತಾನೆ ಗೊತ್ತಿಲ್ಲ. ಇದೇ ಗ್ರಾಮದಲ್ಲಿ ನಡೆದಂಥ ಒಂದು ಘಟನೆ ವಿಧಾನಸಭೆಯಲ್ಲಿ ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲಿ ಚರ್ಚೆಯಾಗಿತ್ತು. ಆ ಅಂಶ ಹೇಳ್ತಾ ಹೋಗ್ತೀನಿ ನೋಡಿ, ಲೇಟೆಸ್ಟ್ ಅಪ್ಡೇಟ್ ಏನು ಅಂತ ನಿಮ್ಮ ಮುಂದೆ ಇಟ್ವಿ, ಅದ್ರ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚೆ ಈಗ ವಿಧಾನಸಭೆಯಲ್ಲಿ ಏನು ದಾಖಲಾಗಿತ್ತು ಅನ್ನೋದನ್ನ ನೋಡೋಣ. ಶಂಕರ್ ರೆಡ್ಡಿ ಇವರು ಇವರು ಅವತ್ತಿನ ಶಿರಗುಪ್ಪ ಶಾಸಕರು. ಮಾನ್ಯ ಅಧ್ಯಕ್ಷರೇ, ಇದು ವಿಧಾನಸಭೆಯಲ್ಲಿನ ಕಾನ್ವರ್ಸೇಷನ್ನು. ನಮ್ಮ ಶಿರಗುಪ್ಪ ತಾಲೂಕಿಗೆ ಸೇರಿದ ವೆಂಕೋಬರಾವ್ ಅನ್ನುವವರ ಪುತ್ರ ಮತ್ತು ಆತನ ಸ್ನೇಹಿತರು ಆ ಸ್ಥಳಕ್ಕೆ ಹೋದಾಗ ನದಿಯಲ್ಲಿ ಇಬ್ರು ಬಿದ್ದು ಸತ್ತು ಹೋದಂತ ಸಂದರ್ಭದಲ್ಲಿ, ಸತ್ತು ಹೋದ್ರೋ ಏನಾಯ್ತೋ ಗೊತ್ತಿಲ್ಲ, ಒಟ್ನಲ್ಲಿ ಅವರು ಎಲ್ಲೂ ಪತ್ತೆನೇ ಇಲ್ಲ. ಆ ಹೆಣಗಳನ್ನ ಮೇಲೆ ತೆಗೆದು ಯಾರಿಗೂ ತಿಳಿಸದೆ ದಫನ್ ಮಾಡಿದ್ದಾರೆ ಪೊಲೀಸರು ಅಂತ ಈಗ ಗೊತ್ತಾಗ್ತಿದೆ. ಗೊತ್ತಾಗ್ತಿದೆ ಅಂದ್ರೆ ಅಲ್ಲಿಂದ ಇಲ್ಲಿಂದ ಗೊತ್ತಾಗ್ಬೇಕು ಬಿಟ್ರೆ ಇನ್ನೇನು ಗೊತ್ತಾಗ್ತಿಲ್ಲ ಅವ್ರಿಗೆ. ಪಾಪ ವೆಂಕೋಬರಾವ್ ಅನ್ನೋರು ಅಲ್ಲಿ ಹೋದಾಗ ಸ್ಥಳೀಯವಾಗಿ ಸಿಕ್ಕಂತ ಮಾಹಿತಿ ತನಗೆ ಎಷ್ಟು ಗೊತ್ತೋ ಅವ್ರು ಅದನ್ನ ಹೇಳ್ತಾರೆ. ಶಾಸಕರು ಬಂದು ಇದನ್ನ ಸೆಷನ್ ಅಲ್ಲಿ ತೆಗಿತಾರೆ, ಯಾಕಂದ್ರೆ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದ್ರು ಉತ್ತರ ಬರ್ತಿಲ್ಲ, ಸೊ ಸೆಷನ್ ನಲ್ಲೇ ಕೇಳ್ತಿದ್ದೀನಿ ಇದನ್ನ ಅಂತ. ಇದಾದ ಒಂದು ತಿಂಗಳ ನಂತರ ವಿಷಯವನ್ನ ತಿಳ್ಕೊಳ್ತಾರೆ ವೆಂಕೋಬರಾವ್ ಅವರು. ಯಾಕಂದ್ರೆ ತನ್ನ ಮಗ ಎಲ್ಲಿ ಹೋದ ಏನಾದ ಅನ್ನೋದು ಗೊತ್ತೇ ಇರಲ್ಲ ಒಂದು ತಿಂಗಳಾದ್ರೂ. ಅಟ್ಲೀಸ್ಟು ಸಾವಾದಾಗ ಪೊಲೀಸರು ಅವತ್ತು ರೇಡಿಯೋ ಅಥವಾ ಪತ್ರಿಕೆಯ ಮೂಲಕ ಸುದ್ದಿಯನ್ನ ಪ್ರಸಾರ ಮಾಡಿಸ್ಬೇಕಿತ್ತು, ಈ ಥರ ಈ ಥರ ಇಂಥ ಜಾಗದಲ್ಲಿ ಸಾವಾಗಿದೆ ಅಂತ. ಇಲ್ಲವೇ ಇಲ್ಲ. ಕೊನೆಗೆ ಒಂದು ತಿಂಗಳಾದ ಮೇಲೆ ಸಾವಾಗಿದೆ ಅನ್ನುವಂಥ ಒಂದು ಸುಳಿವು ಸಿಗುತ್ತೆ. ತಂದೆ ಹೋಗ್ತಾರೆ ಆ ಪ್ರದೇಶಕ್ಕೆ. ಪತ್ರಿಕೆ ರೇಡಿಯೋ ಮೂಲಕ ಪ್ರಸಾರ ಮಾಡಿದ್ರೆ ನನಗೆ ಮೊದಲೇ ಗೊತ್ತಾಗ್ತಿತ್ತಲ್ವಾ ಸರ್, ಏನಾದ್ರೂ ಮಾಡಿ ಮಾಹಿತಿ ತಿಳಿಸ್ಬೇಕಿತ್ತು ಅಂತ ಪೊಲೀಸರನ್ನ ಕೇಳ್ತಾರೆ ಅಲ್ಲಿ ಹೋಗಿ. ಆಗ ಹೆಡ್ ಕಾನ್ಸ್ಟೇಬಲ್, ನೀನ್ ಯಾರೋ ಇದನ್ನೆಲ್ಲ ಹೇಳೋದಿಕ್ಕೆ, ಅಷ್ಟೆಲ್ಲ ಧೈರ್ಯ ಇದೆ ನಿನಗೆ ಅಂತ ಮಾತಾಡಿ ಕಪಾಳಕ್ಕೆ ಹೊಡೆದು ಬಡ್ದು ಜನವಾರವನ್ನ ಹರಿದು ಹಾಕ್ತಾರಂತೆ. ರಾತ್ರಿ ಎಲ್ಲ ವೃದ್ಧರನ್ನ ಲಾಕಪ್ ಅಲ್ಲಿ ಇಟ್ಕೊಳ್ತಾರಂತೆ. ಇನ್ನೂರ ಐವತ್ತು ರೂಪಾಯಿ ಇತ್ತಂತೆ ಅವ್ರ ಕೈಲಿ, ರಿಸ್ಟ್ ವಾಚ್ ಇತ್ತಂತೆ, ಅದನ್ನ ಕಿತ್ಕೊಳ್ತಾರಂತೆ. ಯಾರಾದ್ರೂ ಬಳಿ ನೀ ಯಾರ ಬಳಿ ಆದ್ರೂ ಇದನ್ನ ಬಾಯಿ ಬಿಟ್ರೆ ಏನಾಗತ್ತೆ ನಿನ್ನ ಕಥೆ ಅಂತ ಹೆದರಿಸ್ತಾರಂತೆ. ಇದು ಬೇರೆ ಯಾರು ಹೇಳಿರೋದಲ್ಲ, ಶಿರಗುಪ್ಪದ ಶಾಸಕರು ಶೇರ್ ಮಾಡಿರುವಂತಹ ವಿಚಾರ. ನನ್ನ ಕ್ಷೇತ್ರದ ಒಬ್ಬ ವ್ಯಕ್ತಿಗೆ, ನನ್ನ ತಾಲೂಕಿನ ಒಬ್ಬ ವ್ಯಕ್ತಿಗೆ ಏನಾಗಿದೆ ಅನ್ನೋದನ್ನ ಅವರು ಹೇಳ್ತಾ ಹೋಗ್ತಾರೆ. ಆ ಇದರ ಬಗ್ಗೆ, ಈ ವಿಷಯದ ಬಗ್ಗೆ ಒಂದು ಪತ್ರವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಎರಡು ತಿಂಗಳ ಹಿಂದೆ ಬರದೆ, ಆದ್ರೆ ಅವರಿಂದ ಸೌಜನ್ಯಕ್ಕೂ ಈ ವಿಷಯದ ಬಗ್ಗೆ ಪರಿಶೀಲನೆ ಮಾಡ್ತೀನಿ ಅಂತ ಉತ್ತರ ಬರಲಿಲ್ಲ. ಹಾಗಾಗಿ ಚರ್ಚೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಳ್ತೀನಿ ಅಂತ ಸೆಷನ್ ನಲ್ಲಿ ಹೇಳ್ತಾರೆ ಶಿವಮೂರ್ತಿ ಅವರು, ಶಾಸಕರು. ಮಾನ್ಯ ಅಧ್ಯಕ್ಷರೇ, ವೆಂಕೋಬರಾವ್ ಅವರು ತನ್ನ ಮಗನನ್ನ ಕಳೆದುಕೊಂಡು ಒಂದು ತಿಂಗಳಿಂದ ಎಲ್ಲಿಗೆ ಹೋದ ಅನ್ನೋದು ಗೊತ್ತಿಲ್ಲದೆ, ಆತನ ಸ್ನೇಹಿತರಿಂದಲೂ ಗೊತ್ತಾಗದೆ ಇದ್ದಾಗ ಕೊನೆಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ವಿಚಾರಿಸ್ತಾರೆ. ಜನರಿಗೆ ರಕ್ಷಣೆ ಕೊಡುವಂತ ಅಧಿಕಾರಿಗಳು ಮಗನನ್ನ ಕಳ್ಕೊಂಡು ಬಂದಿದ್ದೀನಿ ಅಂತ ಅಳ್ತಾ ಬಂದ ಆ ತಂದೆಗೆ ಕಾನ್ಸ್ಟೇಬಲ್ಲು ಕಪಾಳಕ್ಕೆ ಹೊಡೆದು ಈ ಮಲಮೂತ್ರ ಮಾಡೋದಿಕ್ಕೂ ಕೂಡ ಬಿಡದೆ ಟಾರ್ಚರ್ ಕೊಟ್ಟಿದ್ದಾರೆ ಸ್ಟೇಷನಲ್ಲಿ ಕೂಡ ಹಾಕಿ. ಕೊನೆಗೆ ಅವರು ಹೆದರಿ ಬೆದರಿ ಇನ್ನೇನು ಕೇಳೋಕ್ಕಾಗದೆ ವಾಪಸ್ ಆಗ್ತಾರೆ. ಸತ್ತ ಮಗನ ಬಗ್ಗೆ ಕೇಳೋಕ್ ಹೋದಾಗ ಈ ರೀತಿ ವರ್ತನೆ ಮಾಡಿದ್ ಸರಿನಾ? ವಸಂತ್ ಬಂಗೇರ ಅವರು ಅವತ್ತಿನ belthangadi ಶಾಸಕರು. ಮಾನ್ಯ ಅಧ್ಯಕ್ಷರು, ಈ ಪ್ರಕರಣ ನಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲೇ ಬರುತ್ತೆ. ವೆಂಕೋಬರಾವ್ ಅವರು ಮಗನ ಸತ್ತ ಬಗ್ಗೆ ವಿಚಾರಣೆ ಮಾಡೋದಕ್ಕೆ ಹೋದಾಗ ಅಲ್ಲಿನ ಸ್ಟೇಷನ್ನ ಪೊಲೀಸರು ಈ ರೀತಿ ಮಾಡಿ ಕಳಿಸಿದ್ದಾರೆ, ಮಾರನೇ ದಿವಸ ಹೊರಗಡೆ ಬಿಟ್ಟಿದ್ದಾರೆ. ಇಷ್ಟೆಲ್ಲ ಮಾಡಿ ಏನ್ ಮಾಡೋದು ಇದಕ್ಕೆ ಅಂತ ಪ್ರಶ್ನೆ ಕೇಳ್ತಾರೆ. ತಕ್ಷಣ ಮುಖ್ಯಮಂತ್ರಿಗಳು ಆ ಹೆಡ್ ಹೆಡ್ ಕಾನ್ಸ್ಟೇಬಲ್ನ ಅಮಾನತು ಮಾಡಿ ತನಿಖೆ ಮಾಡಿಸ್ಬೇಕು ಅಂತ ಹೇಳ್ತಾರೆ. ನೋಡಿ, ಅಲ್ಲಾಗಿದ್ದೇನು ಅಂತ ಕೇಳಿದ್ರೆ ನಾಲ್ಕು ಜನ ಹೋಗಿರ್ತಾರೆ. ಅಲ್ಲಿ ಕೇಳಿ ಬಂದಿದ್ದು ಪೊಲೀಸರ ವರ್ಷನ್ ಪ್ರಕಾರ ಒಬ್ಬ ಈಜಕ್ ಹೋಗಿದ್ದಾನೆ, ಇನ್ನೊಬ್ಬ ರಕ್ಷಣೆ ಮಾಡೋಕ್ ಹೋಗಿದ್ದಾನೆ, ಇಬ್ರು ಸತ್ತಿದ್ದಾರೆ ಅಂತ. ಗೊತ್ತಿಲ್ಲ ಏನಾಗಿದೆ ಅಂತ. ಇಬ್ರು ಸತ್ತಿದ್ದಾರೆ, ಉಳಿದಿಬ್ರು ಏನಾದ್ರು ಅನ್ನೋದೇ ಗೊತ್ತಿಲ್ಲ. ಆ ಪ್ರಕರಣಕ್ಕೆ ಸಾಕ್ಷಿಗಳಾಗಿದ್ದ ಇನ್ನಿಬ್ರು ಏನಾದ್ರೂ ಗೊತ್ತಿಲ್ಲ. ಆ ನಾಲ್ವರ ದೇಹ, ಯಾವುದೇ ಬಗೆಯ ಶವ ಮತ್ತೊಂದು ಎಂಥದ್ದು ಪತ್ತೆ ಇಲ್ಲ. ಇದನ್ನ ಇಷ್ಟು ಜನ ಶಾಸಕರು ಅಲ್ಲಿಂದ ಮಾಹಿತಿ ತೆಗಿತಾರೆ. ಮಗನ ಬಳಿ ಟ್ರಾನ್ಸಿಸ್ಟರ್ ರೇಡಿಯೋ ಇತ್ತು, ಟೇಪ್ ರೆಕಾರ್ಡರ್ ಇತ್ತು, ವಾಚ್ ಇತ್ತು, ಯಾವ ವಸ್ತುವೂ ಕೂಡ ಸಿಕ್ತಿಲ್ಲ. ಪೊಲೀಸರ ಹತ್ರ ಮಾಹಿತಿ ಆದ್ರೂ ಕೊಡ್ಬೇಕಲ್ಲ. ಇಬ್ಬರದ್ದವ್ರು ಹೇಳ್ತಿರೋದು ಈಜಕ್ ಹೋಗ ಸತ್ತಿದ್ದಾರೆ ಅಂತ, ಇನ್ನಿಬ್ರದ್ದು ಗೊತ್ತೇ ಇಲ್ಲ ಏನಾಗಿದೆ ಅಂತಾನೆ. ಆ ಇಬ್ಬರದ್ದು ಈಜಕ್ ಹೋಗಿ ಸತ್ತವರದ್ದು ಏನಾದ್ರೂ ಒಂದು ಸಣ್ಣ ಸುಳಿವು ಅಟ್ಲೀಸ್ಟ್ ಪೊಲೀಸರಿಗೆ ಸಾವಾಗಿರೋದು ಗೊತ್ತಾದಾಗ ಅದನ್ನ ಎತ್ತಾದ್ರೂ ಇಟ್ಕೊಳ್ಬೇಕು, ಕುಟುಂಬದವರು ಕೊಡ್ಬೇಕು. ಅದೂ ಆಗಿಲ್ಲ. ಒಂದು ತಿಂಗಳಾದ್ರೂ ರೇಡಿಯೋ ಪೇಪರ್ ಮೂಲಕ ಅವ್ರು ಇನ್ಫಾರ್ಮೇಶನ್ ಕೊಟ್ಟಿಲ್ಲ, ಪೊಲೀಸರೇ ದಫನ್ ಮಾಡಿಬಿಟ್ಟಿದ್ದಾರೆ ಅನ್ನೋದು ಶಾಸಕರು ಎತ್ತಿರುವಂತ ವಿಚಾರ. ಸರ್ಕಾರ ಮೊದಲು ಈ ಪೊಲೀಸರ ದೌರ್ಜನ್ಯವನ್ನ ನಿಲ್ಲಿಸಬೇಕು, ಏನಾಗ್ತಿದೆ ಇಲ್ಲಿ ಅಂತ. ಇದು ಯಾವಾಗ ನಡೆದಿದ್ದು? ನೈನ್ಟೀನ್ ಏಯ್ಟಿ ತ್ರೀಯಲ್ಲಿ ಆಗಸ್ಟ್ ಮೂವತ್ತೊಂದರಂದು ಕರ್ನಾಟಕದ ವಿಧಾನಸಭೆಯಲ್ಲಿ ನಡೆದ ವಿಸ್ತೃತವಾದ ಚರ್ಚೆ ಅನ್ನೋದು ಆಘಾತಕಾರಿಯಾಗಿದೆ. ಎಸ್ ಬಂಗಾರಪ್ಪನವರು ಅವತ್ತು ವಿರೋಧ ಪಕ್ಷ ನಾಯಕರಾಗಿರ್ತಾರೆ. ವಿವರಣೆ ಕೊಡಬೇಕು, ಮಾನ್ಯ ಸದಸ್ಯರುಗಳು ಈಗಾಗಲೇ ಎಲ್ಲ ಹೇಳಿದ್ದಾರೆ, ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕು ಅಂತ ಪಟ್ಟು ಹಿಡಿತಾರೆ. ನಮ್ಮ ಪ್ರಶ್ನೆಗೆ ಯಾವಾಗ ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ ಅಂತ ಶಿವಮೂರ್ತಿಯವರು ಶಾಸಕರು ಪಟ್ಟು ಹಿಡಿತಾರೆ. ರಾಮಕೃಷ್ಣ ಹೆಗಡೆ ಅವರು ಎದ್ದು ನಿಂತು, ಇವತ್ತು ಈ ವಿಚಾರವನ್ನ ಎತ್ತಿದ್ದೀರಿ, ಇಷ್ಟೇ ಸಮಯದಲ್ಲಿ ಹೇಳೋದು ಕಷ್ಟ, ನಾನು ಆದಷ್ಟು ಬೇಗ ಉತ್ತರ ಕೊಡ್ತೀನಿ ಅಂತಾರೆ. ಆಗ ಎಸ್ ಬಂಗಾರಪ್ಪನವರು ಅದಕ್ಕೆ ಆಕ್ಷೇಪ ಎತ್ತಾರೆ, I don't agree, ಈ ರೀತಿ ಹೆಂಗ್ ಹೇಳ್ತಿದ್ದೀರಿ ನೀವು, ಸಮಯ ಯಾಕೆ ಬೇಕು ಇದಕ್ಕೆ ಉತ್ತರ ಕೊಡೋಕೆ ಅಂತ. ರಾಮಕೃಷ್ಣ ಹೆಗಡೆಯವರು you may not agree but I cannot dance to your tune ಅಂತ ಅವರು ಸಿಟ್ಟು ಮಾಡ್ಕೊಡ್ತಾರೆ. We have every right to demand ಅಂತ ಬಂಗಾರಪ್ಪನವ್ರು ತಿರುಗಿ ಬೀಳ್ತಾರೆ. ಅಲ್ಲಿ ಜಟಾಪಟಿಯೇ ನಡೆಯುತ್ತೆ ಕಲಾಪದಲ್ಲಿ. ರಾಮಕೃಷ್ಣ ಹೆಗಡೆಯವರು ಈ ರೀತಿ ನನ್ನನ್ನು ಫೋರ್ಸ್ ಮಾಡೋಕ್ಕಾಗಲ್ಲ, ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಉತ್ತರ ಹೇಳ್ತೀನಿ ಅಂತ ಮಾತ್ರ ನಾನು ಹೇಳಕ್ ಸಾಧ್ಯ ಅಂತ ಹೇಳ್ತಾರೆ. ಸೊ ಇದು ನೋಡಿ ಏನ್ ಕಥೆ ಅಂದ್ರೆ, ಈಗ ನೂರಾರು ಶವಗಳ ಕಥೆ ಬರ್ತಾ ಇದೆಯಲ್ವಾ, ಆದ್ರೆ ಹೊಸ ಕಥೆಯಲ್ಲ ಇದು.
ಲಾಕಪ್ನಲ್ಲಿ ಅಂಗಿ ಬಿಚ್ಚಿಸಿ ಒಬ್ಬ ವೃದ್ಧನನ್ನ ಹಿಂಗೆಲ್ಲ ಕಾಡಿದ್ರು ಅಂತ ಶಾಸಕರೇ ಕಲಾಪದಲ್ಲಿ ಮಾತನಾಡಿರೋದು ದಾಖಲಾಗಿದೆ. ಹೂತು ಹೋದ ನೂರಾರು ಶವಗಳ ಬಗ್ಗೆ ಕಪೋಲ ಕಲ್ಪಿತ ಕಥೆ ಇವತ್ತಿನ ರಾಜಕಾರಣಿಗಳು ತುಂಬಾ ಜನ ವಹಿಸ್ಕೊಂಡು ಮಾತಾಡ್ತಿದ್ದಾರೆ. ಎಲ್ಲ ಇದೆಲ್ಲ ಇತಿಹಾಸದ ಪುಟಗಳನ್ನು ತೆರೆದು ನೋಡಿದ್ರೆ ಕಲಾಪದಲ್ಲಿಯೂ ಇದು ಚರ್ಚೆಯಾಗಿದೆ. ಹೂತು ಹೋದಂತಹ ಶವಗಳ ಬಗ್ಗೆ ಕಲಾಪದಲ್ಲಿ ದಾಖಲೆ ಇದೆ ಅಂದ್ರೆ ಬೆಚ್ಚಿ ಬೀಳಬಹುದು ನೀವು. ಯಾವ ಕಾಲದಿಂದ ಆಗ್ತಿದೆ ಹಾಗಾದ್ರೆ ಏನೇನು ಅನ್ನುವಂಥ ವಿಚಾರವನ್ನ ಸೀನಿಯರ್ ಜರ್ನಲಿಸ್ಟ್ ತಮ್ಮ ರಿಪೋರ್ಟ್ ಅಲ್ಲಿ ತುಂಬಾ ಚೆನ್ನಾಗಿ ವಿವರಿಸ್ತಾರೆ ನೋಡಿ. ನೈನ್ಟೀನ್ ಏಯ್ಟಿ ತ್ರೀಯಲ್ಲಿ ಏನೇನು ಆಗಿತ್ತು ಕಲಾಪದಲ್ಲಿ ಅನ್ನೋದ್ರ ಬಗ್ಗೆ ಸೀನಿಯರ್ ಜರ್ನಲಿಸ್ಟ್ ನವೀನ್ ಸೂರಿಂಜೆ ಅವರು ಬಹಳ ಡೀಟೇಲ್ ಆಗಿ ಅವತ್ತಿನ ಸೆಷನ್ ಅಲ್ಲಾದಂತಹ ವಾದ ಪ್ರತಿವಾದ ಸಂಭಾಷಣೆ ಸಮೇತ ಬರೆದುಕೊಂಡಿರೋದು ಇವತ್ತು ಗಮನ ಸೆಳೀತಾ ಇದೆ. ಬಹಳಷ್ಟು ಜನಕ್ಕೆ ಅಷ್ಟು ಹಿಂದಿನ ಕಾಲದಲ್ಲಿ ಈ ವಿಚಾರ ಯಾವ ರೀತಿಯಲ್ಲಿ ಸದ್ದಾಗಿತ್ತು ಅನ್ನೋದು ಗೊತ್ತಿರ್ಲಿಕ್ಕಿಲ್ಲ. ಇವತ್ತೇನಾಗ್ತಿದೆ, ananyabhat ತಾಯಿ ಬಂದಿದ್ದಾರೆ, ನನಗೂ ಅದೇ ರೀತಿಯ ಪೊಲೀಸರು ಕಂಪ್ಲೇಂಟ್ ಕೊಡೋಕೆ ಹೋದ್ರೆ ಯಾವನ್ ಜೊತೆನೋ ಓಡೋಗಿರ್ಬೇಕು ಹೋಗಮ್ಮ ಅಂತ ಬೈದು ಕಳಿಸಿದ್ರು ಅಂತಿದ್ದಾರೆ. ಈಗ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ, ಯಾಕಂದ್ರೆ ಹೆಣ ಎತ್ತುತ್ತೀನಿ ಅಂತ ಒಬ್ಬ ವ್ಯಕ್ತಿ ಪ್ರತ್ಯಕ್ಷ ಆಗಿರೋದು ಧೈರ್ಯ ತಂದಿದೆ ಅಂತ. ಮಹಿಳಾ ಆಯೋಗ ಎಂಟ್ರಿ ಕೊಟ್ಟಿದೆ. ಇಪ್ಪತ್ತು ವರ್ಷಗಳ ಹಿಂದಿನ ಫೈಲ್ಗಳು ಅಷ್ಟು ನನ್ನ ಟೇಬಲ್ ಮೇಲೆ ಇರಬೇಕು ಏಳು ದಿನಗಳ ಒಳಗಡೆ ಅಂತ ಎಸ್ ಪಿಗೆ ತಾಕೀತು ಮಾಡಲಾಗಿದೆ. ಎಸ್ ಐ ಟಿಗೆ ಹೋಗಲೇಬೇಕು ಅಂತ ಬ್ಯಾಕ್ ಟು ಬ್ಯಾಕ್ ಪ್ರಮುಖರು ಬಂದು ಈಗ ಸಿ ಎಂ ಮೇಲೆ ಒತ್ತಡ ಹಾಕ್ತಿದ್ದಾರೆ. ಎಸ್ ಐ ಟಿ ಮಾಡಿ ಖಡಕ್ ಅಧಿಕಾರಿಗಳ ನೇತೃತ್ವದಲ್ಲಿ ಇದು ಹೊಸ ತಂಡದೊಂದಿಗೆ ನಿವೃತ್ತ ಅಲ್ಲ ಹಾಲಿ ಸಿಟ್ಟಿಂಗ್ ಜಡ್ಜ್ ಒಬ್ಬರ ನೇತೃತ್ವದಲ್ಲಿ ತನಿಖೆ ಆಗ್ಬೇಕು, ಎಸ್ ಐ ಟಿ ಫಾರ್ಮ್ ಆಗಬೇಕು ಅಂತೆಲ್ಲ ಒತ್ತಡ ಕೇಳಿ ಬರ್ತಿದೆ. ನೋಡ್ಬೇಕು ಸಿ ಎಂ ಸಾಹೇಬ್ರು ಏನ್ ಮಾಡ್ತಿದ್ದಾರೆ, ಏನ್ ಮಾಡ್ತಾರೆ ಇದ್ರ ಬಗ್ಗೆ ಅಂತ. ಒಟ್ನಲ್ಲಿ ಅಲ್ಲಿ ಏನಾಗ್ತಿದೆ ಅಂತ ಕೇಳಿದ್ರೆ ಪೊಲೀಸರ ವರ್ಷನ್ ಇಷ್ಟು. ನಾವು ಏಕಾಏಕಿ ಆಗಿರಿ ಅಂದ ತಕ್ಷಣ ಆಗಿಯಕ್ಕಾಗಲ್ಲ, ತನಿಖೆ ಮಾಡ್ಬೇಕು, ಇದ್ರ ಬಗ್ಗೆ ಎಲ್ಲ ತುಂಬಾ ಸಮಯ ತಗೊಳುತ್ತೆ ಅಂತ. ಬಟ್ ಎಕ್ಸ್ಪರ್ಟ್ಗಳು, ಲಾಯರ್ಗಳು ಹೇಳ್ತಿರೋದು ಇಂಥ ಕೇಸಲ್ಲಿ ಡಿಲೇ ಮಾಡಿದಷ್ಟು ಸಾಕ್ಷಿ ನಾಶಕ್ಕೆ ಅವಕಾಶ ಇರುತ್ತೆ ಅಂತ. ಮತ್ತು ಆತನ ಬಾಯಲ್ಲಿ ಜಾಗ ಯಾವ್ಯಾವ್ದು ತೋರ್ಸಪ್ಪ ಅಂತ ಹೇಳಿಸೋದಿಕ್ಕೆ, ಅಂದ್ರೆ ಮೊದ್ಲೇನೆ ಹೇಳಿಸಿ ಅದನ್ನ ನೋಟ್ ಮಾಡ್ಕೊಳ್ಳೋದಿಕ್ಕೆ, ಒಂದು ನಕ್ಷೆಯನ್ನು ಮಾಡ್ಕೊಳ್ಳೋದಿಕ್ಕೆ ಒತ್ತಡ ಹಾಕ್ತಿದಾರಂತೆ. ಆತ ಸ್ಥಳ ಮಹಜರು ಮಾಡಿ ವಿಡಿಯೋ ರೆಕಾರ್ಡಿಂಗ್ ಸಮೇತ ಆ ಜಾಗವನ್ನ ಅಗೆದು ಕಾನೂನಿನ ಚೌಕಟ್ಟಲ್ಲಿ ತೋರಿಸುವ ತನಕ ಅದನ್ನ ಮುಂಚೆನೆ ಎಲ್ಲಾದ್ರೂ ಹೇಳಕ್ಕಾಗತ್ತಾ? ಆದ್ರೆ ಹೇಳ್ಸಕ್ ನೋಡ್ತಿದ್ದಾರೆ ಅನ್ನುವಂಥ ಆರೋಪ ಕೇಳಿ ಬರ್ತಿದ್ದಾರೆ. ನಿನ್ನೆ ಅದನ್ನ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಮೂರ್ತಿಗಳು ಕೂಡ ಹೇಳಿದ್ರು. ಆ ರೀತಿ ಮೊದಲೇ ಮಾಹಿತಿ ಕೊಡುವಂತ ಒತ್ತಡ ಹಾಕ್ತಿದ್ದಾರೆ ಆ ವ್ಯಕ್ತಿಯ ಮೇಲೆ ಅಂತ. ಸೊ ಈ ಪ್ರಕರಣ ದಾರಿ ತಪ್ಪುವ ಎಲ್ಲ ಸಾಧ್ಯತೆ ಕಾಣಿಸ್ತಿದೆಯಾ ನೋಡ್ಬೇಕು. ಘಟಾನುಘಟಿಗಳೇ ಇಂಥ ವಿಚಾರವನ್ನು ಹೇಳ್ತಿದ್ದಾರೆ, ಹೋರಾಟಕ್ಕೆ ಧುಮುಕಿದ್ದಾರೆ. ಜಸ್ಟಿಸ್ ಫಾರ್ ಸೌಜನ್ಯ ಮಾತ್ರ ಅಲ್ಲ, ಬೇರೆ ಬೇರೆಯವರ ವಿಚಾರ ಇಲ್ಲಿ ನೂರಾರು ವಿಚಾರ ಬಂದಿರೋದ್ರಿಂದಾಗಿ ಯಾವ ಆಯಾಮ ಪಡೆದುಕೊಳ್ಳುತ್ತೆ ಕಾದ್ ನೋಡ್ಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.